Karimani ಧಾರಾವಾಹಿನ ಪ್ರತಿಯೊಬ್ರು ಕೂಡ ಇಷ್ಟಪಟ್ಟಿದ್ರು. ಬಟ್ ಈಗ ಧಾರಾವಾಹಿ ಅಂತ್ಯವಾಗ್ತಿರುವುದು ತುಂಬಾ ಜನರಿಗೂ ಕೂಡ ಬೇಸರ ಇದೆ. Karimani ಅತ್ಯುತ್ತಮವಾಗಿ ಕೂಡ ಬರ್ತಾ ಇತ್ತು. ಈ ಒಂದು ಧಾರಾವಾಹಿ ಸ್ಟಾರ್ಟ್ ಆಗಿ ಒಂದು ವರ್ಷಗಳಾಗಿತ್ತು. ಹಲವಾರು ಎಪಿಸೋಡ್ಸ್ ಗಳನ್ನು ಕಂಪ್ಲೀಟ್ ಮಾಡಿತ್ತು. ಆರಂಭದಲ್ಲಿ ಈ ಒಂದು ಧಾರಾವಾಹಿಗೆ ಉತ್ತಮವಾದಂತಹ ಟಿ ಆರ್ ಪಿ ರೇಟಿಂಗ್ ಕೂಡ ಆಯ್ತು. ಹೀರೋ ಮತ್ತೆ ಹೀರೋಯಿನ್ ಕೂಡ ತುಂಬಾ ಚೆನ್ನಾಗಿ ನಟಿಸಿದ್ರು. ಬಟ್ ಧಾರಾವಾಹಿ ಅಂತ್ಯವಾಗ್ತಿರೋದಕ್ಕೆ ಕಾರಣ ಅಂದ್ರೆ ಸ್ವಲ್ಪ ಟಿ ಆರ್ ಪಿ ಅಲ್ಲಿ ಇಳಿಕೆ ಕಂಡಿದೆ. ಮತ್ತೆ ಕಲಾವಿದರು ಕೂಡ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ, ಬಹಳಷ್ಟು ಫೇಮಸ್ ಆಗಿದ್ದಾರೆ. ಜನರು ಎಲ್ಲೇ ಹೋದ್ರು ಕೂಡ ನೀವು ಕರಿಮಣಿಯಲ್ಲಿ ನಟಿಸಿದ್ರಲ್ವಾ ಅಂತ ಜನರು ಕೂಡ ಗುರುತಿಡಿದು ಮಾತನಾಡಿಸ್ತಾರೆ. ಅಷ್ಟರ ಮಟ್ಟಿಗೆ ಸೂಪರ್ ಡೂಪರ್ ಹಿಟ್ ಆಗಿದಂತ ಧಾರಾವಾಹಿ ಇದೀಗ ಅಂತ್ಯ ಕಾಣ್ತಿದೆ. ಯಾಕೆಂದ್ರೆ ಬೇರೆ ಬೇರೆ ಹೊಸ ಪ್ರಾಜೆಕ್ಟ್ಗಳು ಬರ್ಬೇಕಲ್ಲ, ಅದಕ್ಕೆಲ್ಲ ದಾರಿ ಮಾಡ್ಕೊಡ್ಬೇಕು, ಶೋನ ಬಿಟ್ಕೊಡ್ಬೇಕಾಗುತ್ತೆ. ಈಗ ಇದೇ ಒಂದು ಟೈಮಿಂಗ್ಸ್ಗೆ ಬೇರೆ ಹೊಸ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗುತ್ತೆ. ಕರಿಮಣಿಯನ್ನ ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ನೀವು ಕೂಡ ನೋಡ್ತಾ ಇದ್ರೆ. ಕೊನೆಯ ದಿನದ ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ. ಕಲಾವಿದರು ಭಾವುಕರಾಗಿದ್ರೆ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಶೂಟಿಂಗ್ ಕೂಡ ಮುಗಿಯುತ್ತಿದೆ, ಆ, ಕೊನೆಯ ದಿನದ ಕ್ಲೈಮ್ಯಾಕ್ಸ್ ಶೂಟಿಂಗ್ ಎಲ್ಲವೂ ಕೂಡ ಆಗ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಬರ್ತಾ ಇದ್ದಂತ Karimani ಧಾರಾವಾಹಿಯನ್ನ ಮುಗಿಸ್ತಿರೋದಕ್ಕೆ ಬೇಸರ ಪಟ್ಕೊಂಡಿದ್ದಾರೆ ಅಭಿಮಾನಿಗಳು. ಇನ್ನಷ್ಟು ದಿವಸ ಬರ್ಬೇಕಾಗಿತ್ತು, ನಮ್ಗೆ ಇಷ್ಟವಾಗಿತ್ತು ಅಂತೆಲ್ಲ ವೀಕ್ಷಕರು ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ. ಬಟ್ ಸ್ಟಾರ್ಸ್ ಗಳಿಗೂ ಕೂಡ ಒಂದು ರೀತಿಯಲ್ಲಿ ಭಾವುಕ ಇರುತ್ತೆ. ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ ಕೊನೆಯ ದಿನ. ಶೂಟಿಂಗ್ ಎಲ್ಲವೂ ಕೂಡ ಮುಕ್ತಾಯವಾಯ್ತು. ಇನ್ನ ಏನಿದ್ರು ಸುಮಾರು ಒಂದು ಹತ್ತು ದಿವಸಗಳ ಕಾಲ Karimani ಧಾರಾವಾಹಿ ಬರ್ಬೋದಷ್ಟೇ, ಇನ್ನ ಬರೋದಿಲ್ಲ. ಮುಕ್ತಾಯವಾಗಿದೆ, ಕಂಪ್ಲೀಟ್ ಶೂಟಿಂಗ್ ಎಲ್ಲವೂ ಕೂಡ ಆಗೋಗಿದೆ.